ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಈರುಳ್ಳಿ ಟೊಮೊಟೊ ಕಾಯ್ದು ಚಟ್ನಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಏನೇನು ಐಟಮ್ ಬೇಕು ಅಂತ. ಇದು ಕಾಯಿ ಇರಬೇಕು, ನಂದು ಸ್ವಲ್ಪ ದೋರ್ಗಾಯಿ ಆಗಿಬಿಟ್ಟಿದೆ, ಮಾಡೋದಕ್ಕೆ ಲೇಟ್ ಆಗೋದಕ್ಕೊಂದಿನ. ಫುಲ್ ಕಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಟೊಮೊಟೊ ಕಾಯ್ದು. ಇದು ಈರುಳ್ಳಿ ಏನೇನು ಬೇಕು ಅಂತ ನೋಡಿ. ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಬೆಲ್ಲ, ಆಮೇಲೆ ಉಪ್ಪು. ಉಪ್ಪು ಇಷ್ಟು ಐಟಮ್ ಬೇಕ್ರಿ. ನೋಡ್ಕೊಳ್ಳಿ ಒಂದ್ಸಲ ಎಲ್ಲ ಚೆನ್ನಾಗಿ. ಇಷ್ಟು ಐಟಮ್, ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ನೋಡ್ಕೊಳ್ಳಿ. ನೋಡಿ, ಈಗ ಮೆಣಸಿನ್ಕಾಯಿ ಫಸ್ಟ್ ಹುರಿತಾ ಇದ್ದೀನಿ. ಮೆಣಸಿನ್ಕಾಯಿ ಫಸ್ಟ್ ಹುರ್ಕೋಬೇಕು, ಆಮೇಲೆ ಈರುಳ್ಳಿ, ಆಮೇಲೆ ಟೊಮೊಟೊ. ನೋಡಿ, ಈರುಳ್ಳಿ ಈ ಥರ ಮಾಗಿದೆ. ಮೆಣಸಿನ್ಕಾಯಿ ಆದಮೇಲೆ ಈರುಳ್ಳಿ ಇದು ಅರ್ಧ ಆದಮೇಲೆ ಇದಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು. ಈರುಳ್ಳಿ ಅರ್ಧ ಆದಮೇಲೆ, ಅರ್ಧ ಏನು ಮುಕ್ಕಾಲು ಭಾಗ ಆಗಬೇಕು ಈರುಳ್ಳಿ. ಮುಕ್ಕಾಲು ಭಾಗ ಆಗಿದ್ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಕರಿಬೇವು ಹಾಕಿ ಮತ್ತು ಸ್ವಲ್ಪ ಎಲ್ಲ ಮಾಗಿಸ್ಬೇಕು. ಇದೆಲ್ಲ ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಮಾಗಬೇಕು ಇದೆಲ್ಲ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ. ಆಮೇಲೆ ಮಿಕ್ಸಿಗೆ ಹಾಕುವಾಗ ಫಸ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಉಪ್ಪು, ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೋಬೇಕ್ರಿ ಫಸ್ಟು ಮಿಕ್ಸಿಗೆ. ಇದು ಸ್ವಲ್ಪ ತರಿ ಆದಮೇಲೆ ಆಮೇಲೆ ಟೊಮೊಟೊಕಾಯಿ ಹುರಿದಿರ್ತೀವಲ್ಲ, ಟೊಮೊಟೊಕಾಯಿ ಕೊತ್ತಂಬರಿ ಲಾಸ್ಟಿಗೆ ಹಾಕ್ಬೇಕ್ರಿ. ಟೊಮೊಟೊಕಾಯಿ ಯಾವಾಗಲೂ ಲಾಸ್ಟಿಗೆ ಹುರಿಬೇಕು, ಲಾಸ್ಟಿಗೆ ಮಿಕ್ಸಿಗೆ ಹಾಕ್ಬೇಕ್ರಿ. ಅದು ಪೂರ್ತಿ ನುಣ್ಣಗಾದರೆ ಚೆನ್ನಾಗಿರಲ್ಲ, ಟೊಮೊಟೊಕಾಯಿ ಬೇಗ ನುಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಹುರಿಯೋದು ಲಾಸ್ಟಿಗೆ ಹುರ್ಕೋಬೇಕದು, ಬಾಣಲಿ ಅಂಟಂಟಾಗ್ಬಿಡುತ್ತೆ. ಇವೆಲ್ಲ ಒಂದೊಂದೇ ಮೆಣ್ಸಿನ್ಕಾಯಿ ಇವೆಲ್ಲ ಹುರ್ಕೊಂಡ್ಮೇಲೆ ಲಾಸ್ಟಿಗೆ ಹುರ್ಕೊಂಡ್ಮೇಲೆ ಇದನ್ನು ಸಕ್ಕಿ ಇದು ಮಾಡ್ಬೇಕ್ರಿ. ಟೊಮೊಟೊಕಾಯಿ ಲಾಸ್ಟಿಗೆ ಹುರಿಬೇಕು, ಲಾಸ್ಟಿಗೆ ಮಿಕ್ಸಿಗೆ ಹಾಕ್ಬೇಕ್ರಿ. ಇದು ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ರೀ. ನಾನು ಇಷ್ಟಕ್ಕೆ 10 ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ನಿಮಗೆ ಖಾರ ಕಡಿಮೆ ಬೇಕು ಅಂದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಖಾರ ಸ್ವಲ್ಪ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ.
ನೋಡಿ, ಈ ಥರ ಟೊಮೊಟೊ ಆಗಿದೆ. ನೀರಿನ ಅಂಶ ಎಲ್ಲ ಬತ್ತಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಹುರಿಬೇಕ್ರಿ. ನೋಡ್ಕೊಳ್ಳಿ, ಈ ಥರ ಆಗಿದೆ. ಇದೊಂದು ಸ್ವಲ್ಪ ಲೇಟ್ ಆಗುತ್ತೆ ಈರುಳ್ಳಿಗಿಂತ ಬೇಯೋದು. ನೋಡಿ, ಚೆನ್ನಾಗಾಗಿದೆ. ಇವಾಗ ಈ ಬಣ್ಣ ಈ ಥರ ಬರೋವರೆಗೂ ನೀರಿರಬಾರ್ದು, ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ ಚೆನ್ನಾಗಿ. ಹತ್ತ ಇದು ಈ ಥರ ಬರೋವರೆಗೂ ಹುರಿಬೇಕ್ರಿ. ಆಮೇಲೆ ಈ ಚಟ್ನಿ ನೀರು ಹಾಕ್ಬಾರ್ದ್ರಿ, ಹಾಗೆ ಮಾಡ್ಬೇಕ್ರಿ. ಟೊಮೊಟೊದು ಉಪ್ಪಿಂದು ಎಲ್ಲ ನೀರು ಬಿಡುತ್ತಲ್ಲ, ಮಿಕ್ಸಿಗೆ ಲಾಸ್ಟಿಗೆ ಹಾಕಬೇಕು. ಇದು ಕೊತ್ತಂಬರಿ ಬೆಲ್ಲ ಎಲ್ಲ ಹಾಕಿ ಮಾಡಬೇಕು, ನೀರು ಹಾಕಂಗಿಲ್ಲ, ಹಂಗೆ ಮಾಡ್ಬೇಕ್ರಿ. ಇದು ನೀರು ಹಾಕಿದರೆ ಇದು ಅಳಿಸುತ್ತೆ. ಇದನ್ನು ಮತ್ತು ಒಗ್ಗರಣೆ ಏನು ಹಾಕೋದು ಬೇಡ, ಎಲ್ಲ ಎಣ್ಣೆಯಲ್ಲೇ ಹುರಿದಿರ್ತೀವಲ್ಲ. ಕೆಲವರು ಎಣ್ಣೆ ಹಾಕಿ ಮತ್ತು ಒಗ್ಗರಣೆ ಮಾಡ್ತಾರೆ, ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟಿರ್ತೀವಿ, ಎಣ್ಣೆಯನ್ನು ಒಗ್ಗರಣೆ ಏನು ಬೇಕಾಗಲ್ಲ ಅನಿಸುತ್ತೆ. ನೋಡಿ, ಈ ಥರ ಆಗಿದೆ ಹುರಿದಿರೋದು. ನೋಡಿ, ಮಿಕ್ಸಿ ಜಾಡಿಗೆಲ್ಲ ಹಾಕಿದ್ದೀನಿ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು. ಈಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೀವು ಉಪ್ಪು ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೆ 1.5 ಸ್ಪೂನ್ ಹಾಕಿದ್ದೀನಿ. ಒಂದು ಕಾಲು ಉಪ್ಪು, ಒಂದೂವರೆ ಜಾಸ್ತಿ ಆಗುತ್ತೆ, ಒಂದು ಕಾಲು ಹಾಕಿದ್ದೀನಿ. ಇಷ್ಟು ಅರ್ಧ kg tomato, 2 ಈರುಳ್ಳಿ, 2 ದೊಡ್ಡದು ಬೆಳ್ಳುಳ್ಳಿ, ಇಷ್ಟಕ್ಕೆ ಇದ್ರಾಗೆ ಈ ಸ್ಪೂನಲ್ಲಿ 1.25 ಸ್ಪೂನು ಉಪ್ಪು ಹಾಕಿದ್ದೀನಿ. ನೋಡಿಕೊಂಡು ನೀವು ಮಾಡಿಕೊಳ್ಳಿ. ನೀವು ಉಪ್ಪು ಕಡಿಮೆ ತಿನ್ನೋರಾದರೆ ಒಟ್ಟು ಯಾವುದೇ ಅಡುಗೆಗಾಗಲಿ ಕರೆಕ್ಟಾಗಿ ಬಿದ್ರೇ ಟೇಸ್ಟ್ ರೀ. ಉಪ್ಪು ಖಾರ ಸ್ವಲ್ಪ ಸ್ಟ್ರಾಂಗ್ ಇದ್ದರೆ ಟೇಸ್ಟ್ ಬರೋದು. ಹಂಗಾಗಿ ನಾನು ಸ್ವಲ್ಪ ಸ್ಟ್ರಾಂಗೇ ಮಾಡೋದು ಯಾವಾಗಲೂ, ಉಪ್ಪು ಖಾರ ಸ್ವಲ್ಪ ಮುಂದೆನೇ. ನೋಡಿ ನೋಡಿ, ಇಷ್ಟು ಬರಬೇಕು, ಇಷ್ಟು ತರಿ ಬರಬೇಕಿದು ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯ್ದು. ಇಷ್ಟು ಬಂದಮೇಲೆ ಕೊತ್ತಂಬರಿ ಹಾಕ್ತೀನಿ ನೋಡಿ. ಇವಾಗ ಮಿಕ್ಸಿಗೆ ಕೊತ್ತಂಬರಿ ಆಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ರೀ, ಆನು ಆಫು ಮಾಡಬೇಕಷ್ಟೇ, ನುಣ್ಣಗೆ ಮಾಡಬಾರ್ದು. ಒಂದು ಸುತ್ತು ಹಿಂಗೆ ಗರ್ರನ್ಸೋದು, ಮತ್ತೆ ಆಫ್ ಮಾಡೋಕು, ಮತ್ತು ಸ್ಪೂನಲ್ಲೆಲ್ಲ ಕೈ ಆಡ್ಬಿಟ್ಟು ಮತ್ತೆ ಗರ್ರನ್ಸ್, ಮತ್ತೆ ಆನು ಆಫು ಮಾಡಿ ತೆಗಿಬೇಕ್ರಿ. ಒಂದು ಸುತ್ತು ಎರಡು ಸುತ್ತಿಗೆ ನುಣ್ಣಗಾಗ್ಬಿಡುತ್ತೆ ಟೊಮೊಟೊ. ನೋಡಿ ವೀಕ್ಷಕರೇ, ಚಟ್ನಿ ಎಲ್ಲ ರೆಡಿಯಾಗಿದೆ. ಈ ಥರ ತರಿ ತರಿ ಇರಬೇಕ್ರಿ. ಬೆಳಗ್ಗೆ ಆಫೀಸ್ಗೆ ಹೋಗೋರಿಗೆ ಅರ್ಜೆಂಟಿಗೆ ಮಾಡಿಟ್ಕೊಂಡು ಬಿಟ್ರೆ ಫ್ರಿಜ್ಜಲ್ಲಿ ನೀರು ಹಾಕಿಲ್ಲ ನೋಡಿ, ಎಷ್ಟು ನೀರು ಬಂದಿದೆ. ಟೊಮೊಟೊ ಬೆಲ್ಲ ಹಾಕಿರೋದ್ರಿಂದ ನೀರು ಬಿಟ್ಟಿದೆ. ನೀರು ಹಾಕಬಾರ್ದು ಈ ಚಟ್ನಿಗೆ ಯಾವಾಗಲೂ. ಈ ಥರ ಮಾಡಿಟ್ಕೊಂಡು ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಟ್ರೆ ಅರ್ಜೆಂಟ್ ಆಫೀಸ್ಗೆ ಹೋಗೋರಿಗೆ ದೋಸೆ ಚಪಾತಿ ಬಾಕ್ಸಿಗೆ ಒಯ್ಬೋದು. ಈ ಥರ ಮಾಡಿಕೊಂಡು ತೊಗೊಳ್ಳಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.